Hi everyone, welcome to MDM Calculator tutorial. ಈ ವಿಡಿಯೋದಲ್ಲಿ ನೀವು ಸ್ಟ್ರೆಂತ್ನ ಆ್ಯಡ್ ಮಾಡಿದ್ದೀರಾ, ಬಟ್ ಇವತ್ತಿನ ಡೇಟಲ್ಲೇ ನೀವು ತಪ್ಪಾಗಿ ಆ್ಯಡ್ ಮಾಡಿದ್ದೀರಾ. ಹೇಗೆ ಚೇಂಜ್ ಮಾಡೋದಂತ ನೋಡೋಣ. ಮೊದಲಿಗೆ ನೀವು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ ಲೆಫ್ಟ್ ಸೈಡಲ್ಲಿ MDM ಅಂತ ಬಂದು ಮೂರು ಗೆರೆ ಕಾಣಿಸ್ತೆ ಕಪ್ಪು ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ Class Strength ಅಂತ ಕಾಣಿಸ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಇಲ್ಲಿ ಯಾವ ಕ್ಲಾಸಲ್ಲಿ ತಪ್ಪು ಮಾಡಿದ್ರೆ ಅದನ್ನು ನೋಡಬೇಕು. ನಾನು ಕ್ಲಾಸ್ 10ನಲ್ಲಿ 3 ಜನ TC ಹೋಗಿದ್ದು, ಬೈ ಮಿಸ್ಸಾಗಿ 2 TC ಹೋಗಿದೆ ಅಂತ ಹಾಕಿದ್ದೀನಿ. ಅಂದರೆ 3 ಜನ 25 ಜನ ಇದ್ದರು, 3 TC ಹೋದರೆ 22 ಜನ ಆಯ್ತಾರೆ. ನಾನು ಮಿಸ್ಸಾಗಿ 23 ಅಂತ ಕೊಟ್ಟಿದ್ದೆ. ಹಾಗಾಗಿ ಇಲ್ಲಿ ಅಪ್ಡೇಟ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಡೇಟಲ್ಲಿ ಟ್ರಾನ್ಸ್ಫರ್ ಆಯಿತು, ಅಂದರೆ ಯಾವ ಡೇಟಲ್ಲಿ ನಿಮಗೆ TC ಹೋಯಿತು ಆ ಡೇಟ್ನ ಕೊಡಬೇಕು. ಕ್ಯಾಲೆಂಡರ್ ಇತ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೇಟ್ನ ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ಟೋಟಲ್ ಆಗಿದ್ದಾರೆ ಅದನ್ನು ಟೈಪ್ ಮಾಡಬೇಕು. 25 ಜನ ಅಂದರೆ 3 TC ಹೋಯಿತು, ಹಂಗಾರೆ 22 ಟೈಪ್ ಮಾಡಿ. ಇಲ್ಲಿ ಸೇವ್ ಅಂತ ಕಾಣಿಸ್ತೀಯ ಗ್ರೀನ್ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಚೇಂಜ್ ಆಗಿದೆ ನೋಡಿ. ಇದೇ ರೀತಿ ನೀವು ಏನಾದರೂ TCಲಿ ನೀವು ಹಾಕ್ದಾಗ ಇವತ್ತಿನ ತಾರೀಕಲ್ಲಿ ನೀವು ಏನಾದ್ರು ತಪ್ಪಾಗಿದ್ರೆ ಈ ಥರ ಚೇಂಜ್ ಮಾಡ್ಕೋಬೋದು. Thank you.